ಓಂ ಹ್ರೀಂ ಸ್ಫುರ ಸ್ಫುರ ಪ್ರಸ್ಫುರ ಪ್ರಸ್ಫುರ ಘೋರ ಘೋರ ತರತನ ರೂಪ ಚಟ ಚಟ ಪ್ರಚಟ ಪ್ರಚಟ ಕಹ ಕಹ ವಮ ವಮ ಬಂಧ ಬಂಧ ಘಾತಯ ಘಾತಯ ಹುಂ ಫಟ್. ಓಂ ಅಘೋರಾಯ ನಮಸ್ತುಭ್ಯಂ ಘೋರಾಘೋರಧರಾಯ ಚ ಘೋರ ಮೃತ್ಯುವಿನಾಶಾಯ ಅಘೋರಾಯ ನಮೋ ನಮಃ. ಓಂ ಭೂತಪ್ರೇತಪಿಶಾಚಾದೀನ್ ಭಕ್ಷಯಂತಂ ಮಹಾಪ್ರಭುಂ ಏವಂ ಧ್ಯಾತ್ವಾ ಜಪೇನ್ನಿತ್ಯಂ ರಕ್ಷೋಹಾಗ್ನಿಂ ಸಮಾಹಿತಃ.
ವೃಶ್ಚಿಕ ರಾಶಿಯವರಿಗೆ ಈ ದೃಷ್ಟಿ ದೋಷ ಅನ್ನುವಂಥದ್ದು ಯಾಕೆ ಆಗ್ತದೆ, ಯಾಕೆ ದೃಷ್ಟಿ ದೋಷ ತಗುಲ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗೆ, ಹಾಗೂ ಅವರ ಶತ್ರು ಬಾಧೆಗಳಿಗೆ, ಮಾಟ ಮಂತ್ರಕ್ಕೆ ಇದಕ್ಕೆಲ್ಲ ಕಾರಣ ಏನು ಹಾಗೂ ಪರಿಹಾರಗಳೇನು ಅನ್ನುವಂಥದ್ದನ್ನು ಈ ವಿಡಿಯೋದಲ್ಲಿ ಸಿಂಪಲ್ ಆಗಿ ನಿಮಗೆ ಪ್ರತಿಯೊಬ್ಬರು ವೃಶ್ಚಿಕರವರಿಗೆ ಅರ್ಥ ಆಗೋ ಥರ ನಾನು ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಸಿಂಪಲ್ ಪರಿಹಾರ, ವಿಶೇಷ ಪರಿಹಾರ ಎಲ್ಲದನ್ನೂ ಸಹ ತಿಳಿಸ್ತೇನೆ. ನಮಸ್ಕಾರ, ನಾನು vittalbhat ಮಾತಾಡ್ತಾ ಇರ್ತಕ್ಕಂಥದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡಲಿಕ್ಕೆ ಮರಿಬೇಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಚಾನಲ್ ಅಂದ್ರೆ ದಯವಿಟ್ಟು ಕಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಹೊತ್ಕೊಂಡು ಆಲ್ ಅಂತ ಮಾಡಲಿಕ್ಕೆ ದಯವಿಟ್ಟು ಮರಿಬೇಡಿ. ಇನ್ನು ಫೇಸ್ಬುಕ್ಕಲ್ಲಿ ಮಾಡಿ ನೋಡ್ತಾ ಇದ್ದೀರಾ, ನಮ್ಮ ಪೇಜನ್ನು ಫಾಲೋ ಮಾಡಿಲ್ಲ ಅಂದರೆ ಫಾಲೋ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ದೃಷ್ಟಿ ದೋಷ ವೃಶ್ಚಿಕ ರಾಶಿಯವರಿಗೆ ಯಾಕಾಗತ್ತೆ ನೋಡಿ, ದೃಷ್ಟಿ ಆಗ್ತಕ್ಕಂಥದ್ದು ಕೆಲವರು ನಿಮ್ಮನ್ನು ನೋಡಿದಾಗ ನಿಮಗೆ ದೃಷ್ಟಿ ಆಗ್ತಕ್ಕಂಥದ್ದು, ಕೆಲವರು ನಿಮ್ಮ ಬಗ್ಗೆ ಮಾತನಾಡಿದಾಗ ದೃಷ್ಟಿ ಆಗ್ತಕ್ಕಂಥದ್ದು, ಕೆಲವರು ಏನಾದ್ರು ಒಂದಿಷ್ಟು ಮಾಟಮಂತ್ರವೂ ಸಹ ಮಾಡಿಸ್ಬೋದು, ಕೆಲವರು ಮನಸ್ಸಲ್ಲೇ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಕೊರಗ್ತಾ ಕೂತಿರ್ತಾರೆ, ಆವಾಗ ನಿಮಗೆ ದೃಷ್ಟಿ ಆಗ್ಬೋದು. ಚಕ್ಷುಷೋ ಹೇತೆ ಮನಸೋ ಹೇತೆ ವಾಚೋ ಹೇತೆ ಬ್ರಹ್ಮಣೋ ಹೇತೆ, ಅದು ವೇದಗಳಲ್ಲೇ ಬಂದಿರತಕ್ಕಂಥ ವಾಕ್ಯಗಳು. ಯಾವಾಗ ಯಾವಾಗ ನಿಮಗೆ ದೃಷ್ಟಿ ಇತ್ಯಾದಿ ಸಮಸ್ಯೆಗಳಾಗ್ತದೆ ಅನ್ನುವಂಥ ವಿಚಾರ. ಇಲ್ಲಿ ಬಹಳ ಪ್ರಮುಖವಾಗಿ ಗಮನಿಸಬೇಕಾಗಿದ್ದು ವೃಶ್ಚಿಕ ರಾಶಿಯವರಿಗೆ ದೃಷ್ಟಿ ಆಗ್ತಕ್ಕಂಥದ್ದು ಅವರ ಗುಣ ಸ್ವಭಾವಗಳಿಂದ ಬಹಳ ಪ್ರಮುಖವಾಗಿ ದೃಷ್ಟಿ ಆಗ್ಬಿಡುತ್ತೆ ನಿಮಗೆ. ಯಾಕೆಂದ್ರೆ ಆ ವೃಶ್ಚಿಕ ರಾಶಿಯವರಿಗೆ ತುಂಬಾ ಸ್ಟ್ರಾಂಗ್ ಪರ್ಸನಾಲಿಟಿ ಅಂತ ಹೇಳ್ಬಹುದು. ಯಾಕೆಂದ್ರೆ ಮನಸ್ಸಲ್ಲಿ ಏನೇ ದುಃಖ ಇದ್ರೂ ಮನಸ್ಸಿನಲ್ಲಿ ಕೊರಗುತ್ತೀರಿ ಬಿಟ್ಟರೆ ನೀವು ಹೊರಗಡೆ ಹೇಳಲಿಕ್ಕೆ ಹೋಗುದಿಲ್ಲ. ಯಾರಿಗೂ ಸಹ ನಿಮ್ಮ ದುಃಖವನ್ನಾಗ್ಲಿ ನಿಮ್ಮ ಕಷ್ಟಗಳನ್ನಾಗ್ಲಿ ಬಿಡಿಸಿ ಯಾರ ಮುಂದೆನೂ ಹೇಳೋದಿಲ್ಲ, ಎಲ್ಲ ಮನಸ್ಸಲ್ಲಿ ನುಂಗ್ಕೊಂಡ್ಬಿಡ್ತಾರೆ ಎಲ್ಲದೂ ಸಹ. ಎದುರುಗಡೆ ಇರೋ ವ್ಯಕ್ತಿಗೆ ಅನ್ಸುತ್ತೆ ನಿಮ್ಗೆ ಕಷ್ಟನೇ ಇಲ್ಲ, ನಿಮಗೆ ದುಃಖನೇ ಇಲ್ಲ, ಜೀವನದಲ್ಲಿ ನಿಮ್ಮಷ್ಟು ಸುಖ ಪುರುಷರೇ ಯಾರು ಇಲ್ಲ ಅಂತ ಎದುರುಗಡೆ ಇರುವ ವ್ಯಕ್ತಿಗೆ ಅನ್ಸುತ್ತೆ. ಸೊ ಅವಾಗ ಆಟೋಮೆಟಿಕಲಿ ಅವನಿಗೆ ಕಷ್ಟ ಇದ್ದು ಅಥವಾ ಅವಳಿಗೆ ಕಷ್ಟ ಇದ್ದು ನೀವು ಸುಖವಾಗಿದ್ದಾಗ ನಿಮ್ಮನ್ನು ನೋಡೇ ನೋಡೇ ಹೊಟ್ಟೆ ಉರ್ಕೊಳ್ಳೇಬೇಕಲ್ವಾ. ಸೊ ಅದರಿಂದ ಒಂದಿಷ್ಟು ದೃಷ್ಟಿ ನಿಮಗೆ ಜಾಸ್ತಿ ಆಗ್ತದೆ. ಅದರಲ್ಲೂ ಸಹ ಕರ್ಮಾಧಿಪತಿಯೇ ನಿಮಗೆ ರವಿಗ್ರಹ ಆದ್ರಿಂದ ನಿಮಗೆ ಉದ್ಯೋಗದ ವಿಚಾರದಲ್ಲಿ ಬಹಳ ಎತ್ತರೆತ್ತರದ ಒಂದಿಷ್ಟು ಅವಕಾಶಗಳು ಸಿಕ್ಬಿಡುತ್ತೆ. ಅಂದರೆ ಸರ್ಕಾರಿ ಉದ್ಯೋಗ ನಿಮಗೆ ಬೇಗ ಸಿಗಬಹುದು, ಅಥವಾ ಯಾವುದೇ ಪ್ರೈವೇಟ್ ಜಾಬಲ್ಲಿ ನೀವಿದ್ದೀರಾ ಅಂತಾದರೂ ಉದ್ಯೋಗದಲ್ಲಿ ಸ್ವಲ್ಪ ಅಧಿಕಾರವಶ ನೀವು ಇನ್ನೂ ನಾಲ್ಕು ಜನಕ್ಕೆ ಹೇಳುವಂತಹ ರೀತಿಯ ಒಂದು ಉದ್ಯೋಗ, ಒಂದು ಪದವಿಗಳು ಸಾಮಾನ್ಯವಾಗಿ ಸಿಕ್ಕಿಬಿಡ್ತದೆ ವೃಶ್ಚಿಕ ರಾಶಿಯವರಿಗೆ. ಅಷ್ಟೇ ಅಲ್ಲದೆ ರಾಜಕೀಯದಲ್ಲಿದ್ದೀರಾ ನೀವು ವೃಶ್ಚಿಕ ರಾಶಿ ಅಂದರೆ ಅಧಿಕಾರಗಳು ಬೇಗ ನಿಮ್ಮ ನಿಮ್ಮತ್ತೆ ತಿರುಗಿ ಬಂದ್ಬಿಡುತ್ತೆ. ಇತರರಿಗೆ ಅದನ್ನ ನೋಡಿ ಹೊಟ್ಟೆ ಹೊರ್ಕೊಳ್ತಾರೆ, ನೋಡ್ದ ಇವನಿಗೆ ಅಧಿಕಾರ ಸಿಕ್ತು, ನೋಡು ಇವರಿಗೆ ಜಾಬ್ ಸಿಕ್ತು, ನೋಡು ಇವರಿಗೆ ಎಲ್ಲ ಅವಕಾಶ ಸಿಕ್ತು, ನೋಡು ಇವರಿಗೆ ಪ್ರಮೋಷನ್ ಸಿಕ್ತು, ಇವರಿಗೆ ಸ್ಯಾಲ್ರಿ ಹೈಕ್ ಸಿಕ್ತು, ಇವರಿಗೆ ಪ್ರಾಮುಖ್ಯತೆ ಇಂಪಾರ್ಟೆನ್ಸ್ ನಿಮಗೆ ಸಿಕ್ತು, ಅವರಿಗೆ ಪ್ರಾಮುಖ್ಯತೆ ಇರಲಿಲ್ಲ, ನಿಮಗೆ ಪ್ರಾಮುಖ್ಯತೆ ಸಿಕ್ತು ಅನ್ನುವ ಕಾರಣಕ್ಕೆ ನೀವು ಕಷ್ಟದಲ್ಲಿದ್ದೀರೋ ಸುಖದಲ್ಲಿದ್ದೀರೋ, ಆ ಪ್ರಮೋಷನ್ ನಿಮಗೆ ಬೇಕಿತ್ತ ಅಥವಾ ಆ ಜಾಬಲ್ಲಿ ನೀವು ಎಷ್ಟು ಸುಖವಾಗಿದ್ದೀರೋ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಿಮಗೆ ಸಿಕ್ತು ಅಷ್ಟೇ. ಅಷ್ಟಕ್ಕೆ ನಿಮ್ಮ ಮೇಲೆ ಹೊಟ್ಟೆ ಹೊರ್ಕೊಳ್ತಾರೆ, ನಿಮ್ಮ ಹತ್ರ ದ್ವೇಷ ಸಾಧಿಸೋಕೆ ಶುರು ಮಾಡ್ತಾರೆ. ಹಾಗೂ ವೃಶ್ಚಿಕ ರಾಶಿಯವರಿಗೆ ಶತ್ರುಗಳ ಸಂಖ್ಯೆ ಜಾಸ್ತಿ ಆಗ್ಲಿಕ್ಕೆ ಬಹಳ ಮುಖ್ಯವಾದ ಕಾರಣ ನಿಮ್ಮ ಗುಣ ಸ್ವಭಾವ, ನಿಮ್ಮ ಕಠಿಣ ಸ್ವಭಾವ, ಮೃದು ಸ್ವಭಾವ ಇಲ್ಲ ನಿಮ್ದು ವೃಶ್ಚಿಕ ರಾಶಿಯವ್ರದ್ದು. ಏನೇ ಇದ್ರು ಏಕ್ ಮಾರ್ ದೋ ತುಕಡ, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಮಾಡಿ ಕಳಿಸಿಬಿಡ್ತೀರ ನೀವು. ಸೊ ಅದರಿಂದ ನೀವು ನಾಟಕ ಮಾಡೋದಿಲ್ಲ, ಯಾರ ಮುಂದೆನೂ ತುಂಬ ಬಗ್ಗಲ್ಲ, ಯಾರಿಗೂ ಬಕೆಟ್ ಹಿಡಿಯಲ್ಲ. ಇದೇನಾಗ್ಬಿಡುತ್ತೆ, ಎದುರುಗಡೆ ಇರ್ತಕ್ಕಂಥ ವ್ಯಕ್ತಿಗೆ ನಿಮ್ಮನ್ನ ಎದುರಿಸೋದು ಬಹಳ ಕಷ್ಟವಾಗಿರ್ತದೆ. ಯಾರಿಗೂ ನೈಸ್ ಮಾಡಕ್ ಹೋಗಲ್ಲ, ಇರೋ ವಿಚಾರ ಹಿಂಗೆ, ಇಷ್ಟ ಆದ್ರೆ ಮಾಡಿ, ಕಷ್ಟ ಆದ್ರೆ ಬಿಡಿ, ನಿಮ್ಮ ಇಷ್ಟ, ನಾನು ಅದ್ರ ಬಗ್ಗೆ ಏನು ಹೇಳೋದಿಲ್ಲ ಅನ್ನುವ ರೀತಿಯಲ್ಲಿ ನೀವು ವರ್ತಿಸಿದಾಗ, ನೀವು ಯಾವುದೇ ರೀತಿ ನೈಸ್ ಹೊಡೆಯಲ್ಲ ಅಂತಂದಾಗ ಎದುರುಗಡೆ ಇರ್ತಕ್ಕಂಥ ವ್ಯಕ್ತಿಯ ಅಹಮ್ಮಿಗೆ ಪೆಟ್ಟು ಬೀಳ್ತದೆ. ಅವನು ನಿಮ್ಮನ್ನು ಬಗ್ಸ್ಲೇಬೇಕು, ಹೆಂಗಾರ ಮಾಡಿ ನಿಮ್ಮನ್ನು ಬಗ್ಸ್ಬೇಕು ಅಂತ ನಿಮ್ಮ ಮೇಲೆ ಅವನು ನಿಮ್ಮ ಶತ್ರುವಾಗಿ ಮಾರ್ಪಾಡಾಗ್ತಾನೆ. ನಿಮಗೆ ಹೇಗೆ ಬೇಕೋ ಹಾಗೆ ತೊಂದರೆ ಕೊಡ್ಲಿಕ್ಕೆ ಪ್ರಯತ್ನ ಪಡ್ತಾನೆ. ಎದುರಿಂದ ನಿಮ್ಗಡೆ ನಿಮ್ಮನ್ನ ಎದುರಿಂದ ನಿಮ್ಮನ್ನ ಎದುರಿಸ್ಲಿಕ್ಕೆ ಆಗದೆ ಇರತಕ್ಕಂಥವರೆಲ್ಲ ನಿಮ್ಮ ಬೆನ್ನ ಹಿಂದೆ ಶತ್ರುಗಳಾಗಿ ನಿಮ್ಮ ಬೆನ್ನಿಗೆ ಚೂರಿ ಹಾಕ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾರೆ. ಸೊ ನಿಮ್ಮ ಸ್ವಭಾವಗಳು, ನಿಮ್ಮ ಮಾತುಗಳು, ನಿಮ್ಮ ನೀವು ನಡೆದುಕೊಳ್ಳುವ ವಿಧಾನ, ಇದೆಲ್ಲ ನಿಮ್ಮ ಶತ್ರುಗಳಿಗೆ ಹಾಗೂ ನಿಮ್ಮಲ್ಲಿ ನಿಮಗೆ ಶತ್ರುಗಳ ಬಾಧೆ ಜಾಸ್ತಿ ಆಗಲಿಕ್ಕೆ, ದೃಷ್ಟಿ ಜಾಸ್ತಿ ಆಗಲಿಕ್ಕೆ, ಆ ಶತ್ರುಗಳೇ ನಿಮ್ಮನ್ಗೆ ಮಾಟ ಮಂತ್ರ ಇತ್ಯಾದಿ ಪ್ರಯೋಗ ಮಾಡಲಿಕ್ಕೆ ಕಾರಣೀಭೂತವಾಗಿಬಿಡುತ್ತೆ. ಹೌದು, ಗುಣ ಸ್ವಭಾವಗಳು ಬದಲಾಯಿಸ್ಕೊಳಕ್ಕಾಗಲ್ಲ. ಹೌದು ಗುರುಗಳೇ, ನೀವು ಹೇಳಿದ ನಂಗೆ ಅರ್ಥ ಆಗುತ್ತೆ, but I can't change myself, ನಾನು ನನ್ನನ್ನು ಬದಲಾಯಿಸ್ಕೊಳಕ್ಕಾಗಲ್ಲ, ನಾನೇನು ಮಾಡಲಿ? ಇದೊಂದು ಪ್ರಶ್ನೆ ಇರುತ್ತೆ ನಿಮಗೆ. ನಾನು ಏನು ಮಾಡಿ, ನಂಗೆ ದೃಷ್ಟಿ ಆಗಿ ನಾನು ಇರೋದೇ ಹೆಂಗಪ್ಪ, ನಾವು ಹುಡ್ತಾ ಇದ್ರೂ ಹಿಂಗೆ ಇದ್ದೀನಿ, ಈ ಸಡನ್ ನಾವು ಬದಲಾಯಿಸ್ಕೋಬೇಕಂದ್ರೆ ಹೆಂಗೆ ಬದಲಾಯಿಸ್ಕೊಳಕ್ಕೆ ಸಾಧ್ಯ? ಪ್ರಯತ್ನ ಮಾಡ್ತೇನೆ, ಬಟ್ ಸಂಪೂರ್ಣ ಬದಲಾಯಿಸ್ಕೊಳಕ್ಕಾಗಲ್ಲ ಅಂತ ನೀವು ಹೇಳ್ತೀರಾ. ಎಸ್, ಹೌದು, ನೀವು ಸಂಪೂರ್ಣ ಬದಲಾವಣೆ ಆಗ್ಲಿಕ್ಕೆ ಆಗಲ್ಲ ನಿಮಗೆ. ಆದರೆ ನೀವು ಕಾಲ ಕಾಲಕ್ಕೆ ತಕ್ಕಂತೆ ದೃಷ್ಟಿ ತೆಗೆಸ್ಕೊಳ್ತಾ ಇದ್ರೆ ಹಾಗೂ ಸದಾ ಏನಾದ್ರು ಒಂದು ಧಾರಣೆ ಕೊಂಡು ಧರಿಸ್ಕೊಂಡು ನಿಮ್ಮ ದೃಷ್ಟಿ ನಿಮಗೆ ಆಗದೇ ಇದ್ದಂಗೆ ನೀವು ಕಾಪಾಡ್ಕೊಳ್ತಾ ಇದ್ರೆ, ಆ ಮಾಟಮಂತ್ರ ಶತ್ರುಬಾಧೆಗಳನ್ನ ಕಾಲ ಕಾಲಕ್ಕೆ ಅದು ಬೆಳೀದೇ ಇರುವಂಗೆ ಅದನ್ನಲ್ಲಲ್ಲೇ ನೀವು ಚಿವುಟಿ ಹಾಕ್ತಾ ಇದ್ರೆ ನೀವು ಸುಖವಾಗಿರ್ಲಿಕ್ಕೆ ಅನುಕೂಲವಾಗುತ್ತೆ. ಏನು ಮಾಡಬೇಕು? ಬಹಳ ಪ್ರಮುಖವಾಗಿ ದೃಷ್ಟಿಯನ್ನು ಆಗಾಗ ಆಗಾಗ ತೆಗೆಸ್ಕೊಳ್ತಾ ಇರಬೇಕು. ನೀವು ಹೊರಗಡೆ ಏನು ಓಡಾಡ್ಕೊಂಡು ಬಂದಾಗ ನೀವು ಜಾಬ್ಗೆ ಹೋಗಿ ಬನ್ನಿ, ಅಥವಾ ನೀವು ಬಿಸ್ನೆಸ್, ನೀವು ವ್ಯಾಪಾರ ಮಾಡ್ತಿರೋ, ನೀವು ಜಾಬ್ ಹೋಗ್ತಿರೋ, ನೀವು ಮನೇಲೇ ಇರ್ತಿರೋ, ದೃಷ್ಟಿ ಆಗ್ತಕ್ಕಂಥದ್ದಕ್ಕೆ ಏನು ಇದಿಲ್ಲ, ಯಾವಾಗ ಬೇಕಾದ್ರೂ ದೃಷ್ಟಿ ಆಗ್ಬೋದು, ಆಯ್ತಲ್ವಾ? ಸೊ ಅದರಿಂದ ಇವಕ್ಕೆ ಬಹಳಷ್ಟು ಸಮಯದಲ್ಲಿ ನಿಮಗೆ ದೃಷ್ಟಿಯಿಂದಾಗಿ ಉದ್ಯೋಗದಲ್ಲಿ ಸಮಸ್ಯೆ ಆಗ್ತಾ ಇರುತ್ತೆ. ಆವಾಗ ನಿಮ್ಮ ಜಾಬ್ ಎಲ್ಲಿ ಮಾಡ್ತಾ ಇರ್ತೀರಲ್ಲ ಅಲ್ಲೇ ನಿಮ್ಮ ಕೊಲೀಗ್ಸು ಅಲ್ಲಿ ಇಲ್ಲಿ ಸುತ್ತಮುತ್ತಲು ನೀವು ದಿನ ಬೆಳಗ ನೋಡಿ ಜನ ನಿಮ್ಮ ಸುತ್ತ ಎಲ್ಲಿ ಬೇಕಾದ್ರೂ ದೃಷ್ಟಿ ಆಗಿದ್ದು ನಿಮಗೆ ಜಾಬಲ್ಲಿ ಪ್ರಾಬ್ಲಮ್ ಆಗ್ತಾ ಇದ್ದಿರಬಹುದು, ಚೆನ್ನಾಗಿದ್ದ ಜಾಬ್ ಹಾಳಾಗ್ತಾ ಇದ್ದಿರ್ಬೋದು, ಅಥವಾ ನಿರುದ್ಯೋಗಿ ನೀವು, ಜಾಬ್ ಇನ್ನೇನು ಕೈಗೆ ಬಂದು ಜಾಬ್ ಬಾಯಿಗೆ ಬರ್ತಾ ಇಲ್ಲ, ಅಂದ್ರೆ ಲಾಸ್ಟ್ ಇನ್ನೊಂದು ಸ್ವಲ್ಪ ಸೆಲೆಕ್ಟ್ ಆಗ್ಬಿಟ್ರೆ ಆಗೋಗುತ್ತೆ, ಆಗ್ತಾ ಇಲ್ಲ ಅಂತಲೋ. ಆ ಅಭಿವೃದ್ಧಿ, ಆ ನೀವು ಅನ್ಕೊಂಡಲ್ಲಿ ಪ್ರಮೋಷನ್ ಕೊಡ್ತೀನಿ ಕೊಡ್ತೀನಿ ಅಂತಾರೆ, ಕೊಡಲ್ಲ. ಪಕ್ಕದವನವರೆಗೂ ಕೊಡ್ತಾರೆ, ನಿಮ್ಮನ್ನು ಕೊಡಲ್ಲ. ಏನೋ ಒಂದು ಮಿಸ್ ಆಗ್ತಾ ಇದೆ, ಕೈಗೆ ಬಂದಿದ್ದು ಬಾಯಿಗೆ ಬರ್ತಾ ಇಲ್ಲ ಅನ್ನೋ ರೀತಿಯಲ್ಲಿ ಕೂಡ ದೃಷ್ಟಿದೋಷ ನಿಮಗೆ ಎಫೆಕ್ಟ್ ಕೊಡ್ತಾನೇ ಇರುತ್ತೆ, ಆಯ್ತಲ್ವಾ? ಸೊ ದೃಷ್ಟಿದೋಷದಿಂದ ಉದ್ಯೋಗದಲ್ಲಿ ಬಾಧೆಗಳಾಗ್ತಾ ಇದೆ. ದೃಷ್ಟಿದೋಷದಿಂದ ಆರೋಗ್ಯದಲ್ಲಿ ಬಹಳ ಜನ ಇರ್ತಾರೆ, ಏನ್ರಿ ನಿಮ್ಗೇನು ಬಿಡ್ರಿ, ನೀವು ಫಸ್ಟ್ ಕ್ಲಾಸ್, ನಿಮ್ಗೆ ಏನು ಆರೋಗ್ಯ ಬಾಧೆ, ನಮಗೆ ಸ್ವಲ್ಪ ಸಮಸ್ಯೆ ಅಂತಿರ್ತಾರೆ. ನಿಮಗೆ ಸಡನ್ನಾಗಿ ಆರೋಗ್ಯ ಬಾಧೆ ಉಂಟಾಗ್ತದೆ. ಏನೋ ಬಿಸ್ನೆಸ್ ಮಾಡ್ತಾ ಇರ್ತೀರಾ, ಬಿಡಪ್ಪ ನಿನಗೆ ಸಿಕ್ಕಾಪಟ್ಟೆ ಬಿಸ್ನೆಸ್ ಆಗುತ್ತೆ, ನನಗೆ ಆಗಲ್ಲ, ಇಲ್ಲಪ್ಪ ನನಗೆ ಒಂದೇ ನೋಡಪ್ಪ, ನನಗೆ ಹತ್ತು ಬಿಸ್ನೆಸ್ ಆಗೋದು ಒಂದೇ, ನಿನಗೆ ಒಂದು ಬಿಸ್ನೆಸ್ ಆಗೋದು ಒಂದೇ, ನಿನ್ಗೆ ಒಳ್ಳೆ ಪ್ರಾಫಿಟ್ ಇದೆ, ನಿನಗೆ ಬಿಸ್ನೆಸ್ ಅಂತ ದೃಷ್ಟಿ ಹಾಕ್ಬಿಡ್ತಾರೆ ನಿಮ್ಮ ಬಿಸ್ನೆಸ್ ಮೇಲೆ. ಸೊ ಇದೆಲ್ಲ ಸೇರಿಕೊಂಡು ನಿಮಗೆ ಸ್ವಲ್ಪ ಹೆಚ್ಚಿನದಾದಂತಹ ಸಮಸ್ಯೆ, ತೊಂದರೆ, ಕಷ್ಟ ಈ ಬಿಸ್ನೆಸ್ಸಲ್ಲಿ ಆಗ್ತಾ ಇರ್ತದೆ. ಸೊ ಇದಕ್ಕೆ ದೃಷ್ಟಿದೋಷ ಕಾರಣೀಭೂತವಾಗಿರ್ತದೆ. ಸೊ ದೃಷ್ಟಿ ಕಾಲ ಕಾಲಕ್ಕೆ ತಕ್ಕೊಳ್ತಾ ಇರಬೇಕು. ನಿಮ್ಮ ಆರೋಗ್ಯ, ನಿಮ್ಮ ಉದ್ಯೋಗ, ವ್ಯಾಪಾರ, ವಿವಾಹದ ವಿಚಾರಗಳಲ್ಲಿ ದೃಷ್ಟಿ ಆಗುತ್ತೆ. ಇನ್ನೇನು ಮದುವೆ ಫಿಕ್ಸ್ ಆಗೋಯ್ತು, ಯಾರೋ ದೃಷ್ಟಿ ಹಾಕಿದ್ರು ಮದುವೆ ಕಿತ್ತೋಯ್ತು ಅಂತ. ಇಲ್ಲ ಮದುವೆ ಆಗಿದೆ, ಎಲ್ಲ ಚೆನ್ನಾಗಿದೆ, ಗಂಡ ಹೆಂಡತಿ ತುಂಬ ಚೆನ್ನಾಗಿದ್ರೆ ಯಾರೋ ದೃಷ್ಟಿ ಹಾಕಿದ್ರು ಗಂಡ ಹೆಂಡತಿ ಜಗಳ ಶುರುವಾಗೋಯ್ತು, ಹೆಂಡತಿಗೂ ಹುಷಾರಿಲ್ಲ, ಗಂಡಂಗೂ ಹುಷಾರಿಲ್ಲ, ಏನೋ ಬಾಧೆಗಳು ಶುರುವಾಗೋಯ್ತು ಅಂತ. ಸೊ ದಾಂಪತ್ಯ ಕಲಹಗಳನ್ನು ಅಥವಾ ವಿವಾಹ ಸಮಸ್ಯೆಗಳನ್ನು ಸಹ ದೃಷ್ಟಿ ಹುಟ್ಟಾಕುತ್ತೆ. ಸೊ ದೃಷ್ಟಿಯಿಂದಾಗಿ ಮಕ್ಕಳಿಗೆ ಒಳ್ಳೊಳ್ಳೆ ಕಾಲೇಜುಗಳಲ್ಲಿ ಅಡ್ಮಿಷನ್ ಸಿಗಲ್ಲ, ಸಿಕ್ಕರು ಚೆನ್ನಾಗಿ ಗೊತ್ತಿದ್ದ ಮಕ್ಕಳು ದೃಷ್ಟಿ ತಾಗಿ ಓದೋದಿಲ್ಲ, ದೃಷ್ಟಿ ತಾಗಿ ಮಕ್ಕಳು ಊಟ ಮಾಡೋದಿಲ್ಲ ಎಷ್ಟೋ ಜನ ಮಕ್ಕಳು ದೃಷ್ಟಿ ತಾಗೋದ್ರಿಂದ. ಸೊ ಅವ್ರಿಗೆ ಸಿಕ್ಕ ಅವಕಾಶಗಳನ್ನು ಸಹ ಬಳಸ್ಕೊಳ್ಳೋಕ್ಕಾಗದೇ ಇರ್ತಾರೆ ದೃಷ್ಟಿಯಿಂದಾಗಿ. ಸೊ ದೃಷ್ಟಿಗೆ ಪರಿಹಾರ ಅನ್ನುವಂಥದ್ದು ಬಹಳ ಮುಖ್ಯ. ಸೊ ಬಹಳ ಮುಖ್ಯವಾಗಿ ನೀವೇನು ಮಾಡಬೇಕು ಅಂತಂದರೆ ಕೆಲವಿಷ್ಟು ಅಭ್ಯಾಸಗಳನ್ನು ರೂಢಿ ಮಾಡ್ಕೊಳ್ಬೇಕು. ನೀವು ಹೊರಗಡೆ ಹೋಗಿ ಒಳಗಡೆ ಬರ್ತೀರಾ, ಕಾಲು ತೊಳ್ಕೊಂಡೇ ಮನೆ ಒಳಗೆ ಹೋಗಬೇಕು. ಫಾರ್ ಸಪೋಸ್ ಅಪಾರ್ಟ್ಮೆಂಟ್ಸಲ್ಲಿ ಇದ್ದೀನಿ, ಕಾಲು ತೊಳ್ಕೊಂಡು ಮನೆ ಹೋಗೋಕ್ಕಾಗಲ್ಲ ಅಂದ್ರೆ ಮನೆ ಒಳಗೆ ಹೋದ್ಕೊಳ್ಳಿ ಸೀದಾ ಬಾತ್ರೂಮ್ ಹೋಗ್ಬಿಡ್ಬೇಕು. ಹೋಗಿ ಅಲ್ಲೊಂದು ಬಕೆಟ್ ನೀರಲ್ಲಿ ಫಸ್ಟ್ ಕೈಕಾಲು ಮುಖ ತೊಳ್ಕೊಂಡು ಆಮೇಲೆ ಹೊರಗೆ ಬರಬೇಕು. ಆ ಕೈಕಾಲು ಮುಖ ತೊಳ್ಕೊಳ್ಳುವ ಬಕೆಟಿನ ನೀರಲ್ಲಿ ಕೂಡ ಒಂದು ಅರ್ಧ ಸ್ಪೂನಷ್ಟು ಅರಿಶಿನನೋ ಅಥವಾ ಒಂದು ಒಂದು ಸ್ಪೂನಷ್ಟು ಗೋಮೂತ್ರ, ಗಂಜಲ, ಗೋಮೂತ್ರ ಅರ್ಕ ಅಂತ ಸಿಗುತ್ತೆ, ಅದು ಯಾವಾಗಲೂ ಹಾಳಾಗಲ್ಲ, ಇಟ್ಟಿರ್ಬೋದು. ಅದನ್ನು ಹಾಕ್ಕೊಂಡು ಅದರಲ್ಲಿ ಕೈಕಾಲು ಮುಖ ತೊಳ್ಕೊಂಬಂದ್ರೆ ಇನ್ನೂ ಒಳ್ಳೆಯದು, ಆಯ್ತಲ್ವಾ? ಸೀದಾ ಬಂದ ತಕ್ಷಣ ಸೋಫಾ ಮೇಲೆ ಮಲ್ಕೊಂಬಿಟ್ಟ, ಹಾಸೆ ಮೇಲೆ ಮಲ್ಕೊಂಬಿಟ್ಟ, ಅಡುಗೆ ಮನೆ ಒಳಗೆ ಹೋಗ್ಬಿಟ್ಟ, ಆ ಥರ ಮಾಡಬಾರ್ದು. ಆ ಥರ ಮಾಡಿದ್ರೆ ಏನಾಗುತ್ತೆ, ಸ್ವಲ್ಪ ನೆಗೆಟಿವ್ ಎನರ್ಜೀಸ್ ಜಾಸ್ತಿ ತಂದುಬಿಡ್ತೀರ ನೀವು ಹೊರಗಿಂದ ಒಳಗೆ ಬರಬೇಕಾದ್ರೆ. ಬಹಳ ಮುಖ್ಯವಾಗಿ ದೃಷ್ಟಿ ತೆಗೆಸ್ಕೊಳ್ತಕ್ಕಂಥದ್ದು. ತೆಂಗಿನಕಾಯಿನ ಓಪನ್ ಮಾಡಿ ಮೂರು ಸಿಪ್ಪೆಲ್ಲ ಸುಳಿದ್ರೆ ನಿಮಗೆ ಮೂರು ಕಣ್ಣು ಕಾಣುತ್ತೆ. ಅದನ್ನು ನಿಮ್ಮ ನಿಮ್ಮ ನಿಲ್ಲಿಸ್ಕೊಂಡು ನಿಮಗೆ ದೃಷ್ಟಿ ತೆಗೆಯೋ ನಿಮ್ಮ ಎದುರುಗಡೆ ಆ ಮೂರು ಕಣ್ಣು ನಿಮಗೆ ಕಾಣೋ ಥರ ನಿಲ್ಲಿಸ್ಕೊಂಡು ತೆಂಗಿನಕಾಯಿ ಮೇಲೆ ಒಂದು ಮೂರು ಕರ್ಪೂರ ಇಟ್ಕೊಂಡು ನಿಮಗೆ ಮೂರು ಬಾರಿ ನೀವು ಅಳಿಸ್ಬಿಟ್ಟು ಅದನ್ನು ಹೊಡೆದಾಕಬೇಕು. ಅದನ್ನು ಈ ಷಷ್ಠಿ, ಅಷ್ಟಮಿ, ಅಮಾವಾಸ್ಯೆ, ಹುಣ್ಣಿಮೆ ಈ ಥರ ಟೈಮ್ಗಳಲ್ಲಿ, ಮಂಗಳವಾರ, ಶನಿವಾರ ಈ ಥರ ಟೈಮ್ಗಳಲ್ಲಿ ಮಾಡೋದ್ರಿಂದನೂ ತುಂಬ ಅನುಕೂಲ ಆಗುತ್ತೆ. ವೃಶ್ಚಿಕ ರಾಶಿಯವರಿಗೆ ಮಂಗಳವಾರ ದೃಷ್ಟಿ ತೆಗೆದ್ರೆ ಬೇಗ ಹೋಗ್ಬಿಡುತ್ತೆ ದೃಷ್ಟಿ ಅನ್ನುವಂಥದ್ದು. ಬರೇ ತೆಂಗಿನಕಾಯಿನಲ್ಲಿ ಅಂತಲ್ಲ, ಲಿಂಬೆಹಣ್ಣಲ್ಲಿ ಕೂಡ ನಿವಾಳಿಸ್ಬಿಟ್ಟು ನಿಂಬೆಹಣ್ಣ ಏಳು ಬಾರಿ ನಿವಾಳಿಸಿ ನೀವು ಕಾಲು ಕೆಳಗಡೆ ಹಾಕ್ಕೊಂಡವರು ಎಡಗಾಲು ಇಮ್ಮಡಿಲಿ ಅದನ್ನು ತುಳಿದು ಅದನ್ನು ಅಪ್ಪಚ್ಚಿ ಮಾಡಿ ಅದನ್ನು ಮತ್ತೆ ಕೈಗೆತ್ಕೊಂಡು ಎರಡು ತುಂಡು ಮಾಡಿ ಹಿಂಗೆ ಉಲ್ಟಾ ಹಾಕೋದು, ಇದು ಈ ಕಡೆ ಇದು ಈ ಕಡೆ ಹಾಕೋದು ಕೂಡ ತುಂಬ ಅನುಕೂಲ ಆಗುತ್ತೆ ದೃಷ್ಟಿ ತೆಗೆಯೋ ವಿಚಾರದಲ್ಲಿ. ಆಮೇಲೆ ಕುಂಕುಮದ ನೀರು, ಒಂದು ಪ್ಲೇಟಲ್ಲಿ ಕುಂಕುಮದ ನೀರು ಮಾಡ್ಕೊಂಡು ಅದರಲ್ಲಿ ನಿವಾಳಿಸ್ಬಿಟ್ಟು ತೊಗೊಂಡೋಗೋದನ್ನ ಹೊರಗಡೆ ಹಾಕಿದ್ರು ಕೂಡ ನಿಮಗೆ ದೃಷ್ಟಿ ಅನ್ನತಕ್ಕಂಥದ್ದು ಖಂಡಿತವಾಗಿ ಪರಿಹಾರ ಆಗುತ್ತೆ. ಅಂದರೆ ಕಾಲ ಕಾಲಕ್ಕೆ ಮಾಡ್ಕೊಳ್ಬೇಕಾದ್ರೆ, ಈ ಮಕ್ಕಳು ಊಟ ಮಾಡ್ತಾ ಇಲ್ಲ, ಅವ್ರು ಅರ್ಧಂಬರ್ಧ ತಿಂದುಬಿಟ್ಟಿರ್ತಾರೆ, ಎನ್ ಬಟ್ಲು ಪ್ಲೇಟಲ್ಲಿ ಅನ್ನ ಇರುತ್ತಲ್ಲ, ಅದನ್ನೇ ಒಂದು ಮುಷ್ಟಿ ತೆಗೆದು ಅವ್ರಿಗೆ ನಿವಾಳಿಸ್ಬಿಟ್ಟು ಮತ್ತೆ ಆ ಬಟ್ಲಲ್ಲಿ ಹಾಕೊಂಡು ಹೊರಗಡೆ ತೊಗೊಂಡೋಗಿ ಬಿಸಾಕ್ಬಿಟ್ರೆ ಆ ನೆಕ್ಸ್ಟ್ ಟೈಮಿಂದ ಅವ್ರು ಕರೆಕ್ಟಾಗಿ ಊಟ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಅಥವಾ ಬಹಳ ಮೂರು ಪದಾರ್ಥಗಳು, ಯಾವೊಂದು ಬಿಳಿ ಸಾಸಿವೆ, ಮೆಣಸಿನಕಾಯಿ, ಒಣಮೆಣಸು, ಬಿಳಿ ಸಾಸಿವೆ ಹಾಗೂ ಕಲ್ಲುಪ್ಪು, ಇದು ಮೂರನ್ನು ಅಂಗೈಯಲ್ಲಿ ಇಟ್ಕೊಂಡು ನಿವಾಳಿಸ್ಬಿಟ್ಟು ಒಂದು ಬೆಂಕಿಗೆ ಹಾಕಿದ್ರು ಕೂಡ ಅದು ಚಟ ಚಟ ಅಂತ ಸಿಡಿದು ನಿಮ್ಮ ದೃಷ್ಟಿಯೆಲ್ಲ ಕಡಿಮೆ ಆಗುತ್ತೆ. ಒಂದು ಬಟ್ಟೆನ ಉದ್ದ, ಯಾವ್ದಾದ್ರು ಹಳೆ ಕಾಟನ್ ಬಟ್ಟೆ ಉದ್ದ ಮಾಡಿ ಅದನ್ನು ಎಣ್ಣೆಯಲ್ಲಿ ಅದಿಸಿ ಅದಕ್ಕೊಂದು ಬೆಂಕಿ ಹಚ್ಕೊಂಡು ಒಂದು ತುದಿಲಿ ದೃಷ್ಟಿ ಕೂಡ ತೆಗೆಯೋ ಪದ್ಧತಿ ಇದೆ. ಹಲವಾರು ವಿಧಾನ ಇದೆ ದೃಷ್ಟಿ ತೆಗೆಯೋದ್ರಲ್ಲಿ. ನಾವು ಈ ವಿಡಿಯೋದಲ್ಲಿ ಒಂದು ವಿಶೇಷವಾದ ಮಂತ್ರ ಹೇಳ್ತೀವಿ. ದಿನ ಬೆಳಗ್ಗೆ ಸಾಯಂಕಾಲ ಆ ಮಂತ್ರವನ್ನು ಕೇಳಿಸ್ಕೊಂಡ್ರೆ, ರಾತ್ರಿ ಕೈಕಾಲು ತೊಳ್ಕೊಂಡು ಆ ಮಂತ್ರ ಕೇಳಿಸ್ಕೊಂಡು ಮಲ್ಕೋಬಹುದು, ಬೆಳಗ್ಗೆ ಎದ್ದು ಸ್ನಾನ ಆದಮೇಲೆ ಆ ಮಂತ್ರವನ್ನು ಕೇಳಿಸ್ಕೊಂಡು ಕೆಲಸಕ್ಕೆ ಹೋಗ್ಬೋದು. ಈ ಥರ ಕೂಡ ದೃಷ್ಟಿ ಪರಿಹಾರ ಇಲ್ಲ. ನಾವು ವಿಶೇಷವಾಗಿ ನಿಮಗೆಲ್ಲ ದೃಷ್ಟಿ ಪರಿಹಾರಕ್ಕೆ ಒಂದು ವಿಶೇಷ ಪರಿಹಾರ ನಾವು ಮಾಡ್ತಾ ಇದ್ದೇವೆ. ಅದೇನಪ್ಪ ಅಂತಂದರೆ, ಬಹಳ ಪ್ರಮುಖವಾಗಿ ಕರುಂಗಾಲಿ ಮಾಲೆ. ವೀಕ್ಷಕರೇ, ನೀವು ಇನ್ಸ್ಟಾಗ್ರಾಮ್ನಲ್ಲಿ, ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ಎಲ್ಲ ಕಡೆ ನೋಡಿರಬಹುದು ಕರುಂಗಾಲಿ ಮಾಲೆ, ಕರುಂಗಾಲಿ ಮಾಲೆ. ದೊಡ್ಡ ದೊಡ್ಡ ಏನು ಸೆಲೆಬ್ರಿಟೀಸ್ ಇರಬಹುದು, ರಾಜಕೀಯದಲ್ಲಿ ಪೊಲಿಟಿಷಿಯನ್ಸ್ ಇರಬಹುದು, ದೊಡ್ಡ ದೊಡ್ಡ ಬಿಸ್ನೆಸ್ ಮೆನ್ ಇರಬಹುದು, ಭಾಳಷ್ಟು ಜನ ಧಾರಣೆ ಮಾಡ್ಕೊಳ್ತಕ್ಕಂಥ ಅದ್ಭುತವಾದಂತಹ ಮಾಲೆ ಅಂದರೆ ಕರುಂಗಾಲಿ ಮಾಲೆ. ಈ ಕರುಂಗಾಲಿ ಅನ್ನುವಂಥದ್ದು ಒಂದು ವುಡ್, ಅದು ಒಂದು ಮರ, ಅದು ಮರದ ಒಳಗಡೆ ಬರತಕ್ಕಂಥ ತೋಡದು ಕಪ್ಪು ಬಣ್ಣದಲ್ಲಿ ಬರುತ್ತೆ. ಈ ಕರುಂಗಾಲಿ ಮಾಲೆಯನ್ನ ನಿಮಗೆ ಈ ಹಿಂದೆಯೂ ಸಹ ನಾನೊಂದ್ಸಲ ಹೋಮ ಮಾಡಿ ಕೊಟ್ಟಿದ್ದೆ, ಎನರ್ಜೈಸ್ ಮಾಡಿ ಕೊಟ್ಟಿದ್ದೆ. ವಿಚಾರ ಏನಪ್ಪ ಅಂದರೆ, ಒರಿಜಿನಲ್ ಕರುಂಗಾಲಿ ಸಿಗ್ತಕ್ಕಂಥದ್ದು ಬಹಳ ಕಷ್ಟ, ಟಫ್ ಅದು. ಸೊ ಅದನ್ನು ಪ್ರೊಕ್ಯೂರ್ ಮಾಡ್ಕೋಬೇಕಂದ್ರೆ ಶೇಖರಣೆ ಮಾಡಿ ಇಟ್ಕೊಳ್ಬೇಕು. ಶೇಖರಣೆ ಮಾಡ್ಕೊಂಡು ಅದನ್ನು ಮಾಲೆ ಮಾಡಿಸಿ ಅದನ್ನು ಇದು ಮಾಡಬೇಕು. ಸೊ ನಿಮಗೆ ನನ್ನ ಹತ್ರ ಔಟ್ ಆಫ್ ಸ್ಟಾಕ್ ಕರುಂಗಾಲಿ ಮಾಲೆನೇ ಇಲ್ದಂಗೆ ಆಗ್ಬಿಟ್ಟಿತ್ತು ಹಿಂದಿನ ಸಲ. ಸೊ ಈ ಮತ್ತೆ ಪುನಃ ನಾನು ಈ ಕರುಂಗಾಲಿ ಮಾಲೆನ ಮತ್ತೆ ಒರಿಜಿನಲ್ ಕರುಂಗಾಲಿ ಬೀಡ್ಸ್ನ ತಗೊಬಂದು ಅದಕ್ಕೆ ಮತ್ತೆ ಮಾಲೆ ಮಾಡಿಸಿ ರೆಡಿ ಮಾಡಿಸಿ ಈಗ ವಿತ್ ಫುಲ್ ಸ್ಟಾಕ್ ರೆಡಿ ಇದ್ದೀನಿ. ಈ ಕರುಂಗಾಲಿ ಒರಿಜಿನಲ್ ಕರುಂಗಾಲಿ ಮಾಲೆ, ಯಾಕೆಂದರೆ ಬಹಳಷ್ಟು ಜನ ಒರಿಜಿನಲ್ ಕರುಂಗಾಲಿ ಮಾಲೆ ಸಿಗದೆ ಬಹಳ ಕಷ್ಟಪಡ್ತಾರೆ. ಸೊ ನಾನು ಏನು ಮಾಡಿದ್ರೆ ಈ ಬಾರಿ ಈ ಒರಿಜಿನಲ್ ಕರುಂಗಾಲಿ ಮಾಲೆಯನ್ನು ಮತ್ತೆ ಪುನಃ ಈ ಹಿಂದೆ ಕೊಟ್ಟಂಗೆ ಮತ್ತೆ ಪುನಃ ಒರಿಜಿನಲ್ ಕರುಂಗಾಲಿ ಮಾಲೆಯನ್ನು ಒಂದು ಏನು ಶೇಖರಣೆ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನು ಷಡ್ದ್ರವ್ಯ ಮಹಾಸುದರ್ಶನ ಹೋಮ, ಈ ಮಾಟ ಮಂತ್ರ, ದೃಷ್ಟಿದೋಷ, ಶತ್ರು ಬಾಧೆ ಯಾವುದೇ ಇದ್ರೂ ಕೂಡ ಏನು ಹೋಮ ಮಾಡೋದು ಹೇಳಿ? ಸುದರ್ಶನ ಹೋಮವನ್ನು ಮಾಡ್ತಾರೆ. ಸುಷ್ಟು ದರ್ಶನಂ ಸುದರ್ಶನಂ ಅಂತ ಅದ್ಭುತವಾಗಿ ಅದು ಏನೋ ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣ, ಆ ಅದು ಶಕ್ತಿ ಸುದರ್ಶನದ್ದು. ಸೊ ಅದರಿಂದ ಅದ್ಭುತವಾದಂತಹ ಸುದರ್ಶನ, ಷಡ್ದ್ರವ್ಯ ಸುದರ್ಶನ, ಆರು ವಿಧದ ವಿಶೇಷವಾದಂತಹ ದ್ರವ್ಯಗಳನ್ನು ಬಳಸಿ ಷಡ್ದ್ರವ್ಯ ಮಹಾಸುದರ್ಶನ ಹೋಮವನ್ನು ಈ ಅಮಾವಾಸ್ಯೆ ದಿವಸ ಮಾಡ್ತಾ ಇದ್ದೇವೆ. ಸೊ ಆ ಷಡ್ದ್ರವ್ಯ ಮಹಾಸುದರ್ಶನ ಹೋಮದಲ್ಲಿ ಈ ಕರುಂಗಾಲಿ, ಒರಿಜಿನಲ್ ಕರುಂಗಾಲಿ ಮಾಲೆಗೆನ ಎನರ್ಜೈಸ್ ಮಾಡ್ತೇವೆ, ಅದು ತುಂಬ ಶಕ್ತಿ ತುಂಬುತ್ತೇವೆ ಅದರಲ್ಲಿ. ಅಷ್ಟೇ ಅಲ್ಲ, ಈ ದೃಷ್ಟಿ ದೃಷ್ಟಿ ಅನ್ನುವಂಥದ್ದನ್ನ ಆಗಲೇ ಹೇಳಿದೆ. ಈಗ ಷಷ್ಠಿ, ಅಷ್ಟಮಿ ಇತ್ಯಾದಿಗಳಲ್ಲಿ ಏನೋ ನೀವು ಏನು ದೃಷ್ಟಿ ತಕ್ಕೊಳ್ಳಿ ಅಂತಲೋ ಅಥವಾ ಬೇರೆ ಬೇರೆ ಪರಿಹಾರಗಳನ್ನ ಕಂಟಿನ್ಯೂಸ್ ಆಗಿ ಮಾಡ್ತಾ ಇರಿ ಅಂತನೋ ಭಾಳಷ್ಟು ಜನಕ್ಕೆ ಮಾಡೋಕ್ಕೆ ಆಗಲ್ಲ. ಅಯ್ಯೋ ನೀವು ಹೇಳಿದ ಐಟಮ್ಗಳು ಎಲ್ಲಿಂದ ಹುಡ್ಕೊಂಬರ್ಲಿ ಇವ್ರು ಅನ್ನೋರು ಅಂತಾರೆ ಇರ್ತಾರೆ. ಎಲ್ಲ ಐಟಮ್ ಸಿಗುತ್ತೆ ಬಟ್ ಮಾಡೋರಿಲ್ಲ ಅಂತ ಹೇಳ್ತಾರೆ, ಅಥವಾ ಟೈಮ್ ಇಲ್ಲ ಅನ್ನೋರು ಇರ್ತಾರೆ, ಮರ್ತೋಯ್ತು ಅನ್ನೋರು ಇರ್ತಾರೆ, ಅದರ ದೃಷ್ಟಿಯಿಂದ ಮಾತ್ರ ಅನುಭವಿಸ್ತಾ ಇರ್ತಾರೆ. ಒಂದು ಏನು ಇಲ್ಲದೆ ಆರಾಮಾಗಿ ಏನಾದ್ರು ಪರಿಹಾರ ಇಲ್ವಾ ಅಂತ ಕೇಳಿದ್ರೆ ನೋಡಿ, ಕುದೃಷ್ಟಿ ಪರಿಹಾರ ಮಂತ್ರ ಅಂತಲೇ ಒಂದು ವಿಶೇಷವಾದ ಮಂತ್ರ ಇದೆ. ಕೆಟ್ಟ ದೃಷ್ಟಿಗೆನ್ನ ಪರಿಹಾರ ಮಾಡುವಂತಹ ಮಂತ್ರ ಅದು. ಆ ಮಂತ್ರವನ್ನು ಹೇಳಿ ಮತ್ತೆ ಪುನಃ ಇದೇ ಅಮಾವಾಸ್ಯೆ ದಿವಸ ಮಂಗಳವಾರ ಕುದೃಷ್ಟಿ ಪರಿಹಾರ ಹೋಮ ಮಂತ್ರ ಹೋಮವನ್ನು ಮಾಡಿ ಅದರಲ್ಲೂ ಈ ಒಂದು ಕರುಂಗಾಲಿ ಮಾಲೆಯನ್ನು ಎನರ್ಜೈಸ್ ಮಾಡ್ತೇವೆ. ಕುದೃಷ್ಟಿ ಪರಿಹಾರ ಹೋಮ, ಷಡ್ದ್ರವ್ಯ ಮಹಾಸುದರ್ಶನ ಹೋಮಗಳಲ್ಲಿ ಈ ಒಂದು ಅದ್ಭುತವಾದಂತಹ ಕರುಂಗಾಲಿ ಮಾಲೆ ಎನರ್ಜೈಸ್ ಆಗುತ್ತೆ. ನೀವು ಧಾರಣೆ ಮಾಡಿಕೊಂಡ್ರೆ ಸಾಕು, ಮತ್ತೆ ಏನೇ ಮರ್ತೋಗ್ಬಿಟ್ರು ಪರವಾಗಿಲ್ಲ. ನಾನು ಹೇಳಿದಂಥ ಈ ಇಷ್ಟು ಹೇಳ್ತಾನೆ ಸಿಂಪಲ್ ಪರಿಹಾರಗಳು ಏನೇ ಮರ್ತೋದ್ರೂ ಪರವಾಗಿಲ್ಲ, ಇದನ್ನು ಧಾರಣೆ ಮಾಡ್ಕೊಂಡ್ರೆ ಸಾಕು. ನಿಮ್ಮ ಆಹಾರ ಪದ್ಧತಿಗಳಿಗಾಗಲಿ, ಮಡಿ ಮೈಲಿಗೆ ಇತ್ಯಾದಿ ಯಾವುದೇ ಟೆನ್ಷನ್ಗಳು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಬರೀ ಧಾರಣೆ ಮಾಡ್ಕೊಂಡ್ರೆ ಸಾಕು ಇದನ್ನು. ಆ ಹೋಮಗಳ ಭಸ್ಮ, ಕುಂಕುಮಾರ್ಚನೆ, ಕುಂಕುಮ ಪ್ರಸಾದ ಹಣೆಯಲ್ಲಿರುತ್ತೆ, ಕುತ್ತಿಗೆಯಲ್ಲಿ ಈ ಕರುಂಗಾಲಿ ಮಾಲೆ ಇರುತ್ತೆ. ಕೇವಲ ಷಡ್ದ್ರವ್ಯ ಮಹಾಸುದರ್ಶನ ಹೋಮ ಹಾಗೂ ಕುದೃಷ್ಟಿ ಪರಿಹಾರ ಮಂತ್ರ ಹೋಮ ಅಷ್ಟೇ ಅಲ್ಲ, ಮಹಾಕಾಲ ಭೈರವೇಶ್ವರ ಹೋಮದಲ್ಲಿ ಈ ಒಂದು ಅದ್ಭುತವಾದ ಕರುಂಗಾಲಿ ಮಾಲೆಗೆ ಎನರ್ಜೈಸ್ ಮಾಡ್ತಾ ಇದ್ದೇವೆ ಮಹಾಕಾಲ ಭೈರವೇಶ್ವರನ ಮಂತ್ರ ಹೋಮದಲ್ಲಿ. ಅದರಿಂದ ಕಾಲಭೈರವೇಶ್ವರ ಹೋಮದಲ್ಲಿ ಕರುಂಗಾಲಿ ಮಾಲೆಯನ್ನ ಮಂಗಳವಾರದ ದಿವಸ ಎನರ್ಜೈಸ್ ಮಾಡಿ ನಿಮಗೆ ಕೊಡ್ತೇವೆ. ಅದನ್ನು ನೀವು ಧಾರಣೆ ಮಾಡ್ಕೊಳ್ಳೋದೇ ಅದ್ಭುತವಾದಂತಹ ಪರಿಹಾರ ಅದು. ಯಾವುದೇ ಮಾಟ ಮಂತ್ರ, ಯಾಕೆಂದ್ರೆ ಶತ್ರುವನ್ನ ಶತ್ರುವನ್ನ ಮನಸ್ಸನ್ನ ಹಿಡ್ಕೊಳ್ಳೋದೇ ಕಷ್ಟ ಆಗ್ಬಿಡದಂತಹ ಪರಿಸ್ಥಿತಿ. ವ್ಯಕ್ತಿನ ಹಿಡ್ಕೋಬಹುದು, ವ್ಯಕ್ತಿ ಮನಸ್ಸನ್ನ ಹಿಡ್ಕೊಳಕ್ಕಾಗಲ್ಲ. ನೀವು ಏನೇ ಅಭಿವೃದ್ಧಿ ಆದರೂ ದೃಷ್ಟಿ ಆಗುತ್ತೆ ಅಂದ್ರೆ ಫಸ್ಟ್ ಕರುಂಗಾಲಿ ಮಾಲೆ ಕುತ್ತಿಗೆಯಲ್ಲಿ ಹಾಕೊಳ್ಳಿ ಅಂತ ಹೇಳ್ತೀನಿ ನಾನು. ಭಾಳಷ್ಟು ಜನ ಕೊಟ್ಟಿದ್ದೀನಿ, ಭಾಳಷ್ಟು ಜನ ಪಾಸಿಟಿವ್ ರಿಸಲ್ಟ್ಸನ್ನ ಹೇಳಿದ್ದಾರೆ ಕೂಡ. ಇನ್ನು ನೆಕ್ಸ್ಟ್ ಯಾವಾಗ ಮಾಡ್ತೀರಾ, ನಂಗೆ ಇನ್ನೂ ಬೇಕು, ನನ್ನ ಹೆಂಡತಿಗೂ ಬೇಕು, ನನ್ನ ಮಕ್ಳಿಗೂ ಬೇಕು, ನನಗೂ ಬೇಕು, ಮನೇಲಿ ಎಲ್ಲರಿಗೂ ಒಂದೊಂದು ಹಾಕೊಂಡ್ಬಿಡ್ತೀವಿ, ನಂಗೆ ತುಂಬ ರಕ್ಷಣೆ ಸಿಗುತ್ತೆ ಇದರಲ್ಲಿ ಅಂತ. ಇದಕ್ಕಿನ್ನ ಪವರ್ಫುಲ್ ಆಗಿರ್ತಕ್ಕಂಥದ್ದು ಅಂತಂದ್ರೆ ನಾವು ವ್ಯಾಘ್ರನೇತ್ರ ರತ್ನ ಮಾಲೆ ಬೆಳ್ಳಿಯಲ್ಲಿ ಕಟ್ಸ್ಬಿಟ್ಟು ನಾವು ಎನರ್ಜೈಸ್ ಮಾಡಿಕೊಂಡು ಆರು ಏಳು ಎಂಟು ಸಾವಿರ ರೂಪಾಯಿ ಖರ್ಚು ಮಾಡಬೇಕಾಗತ್ತೆ ಒಂದೊಂದು ಮಾಲೆ ಮೇಲೆ. ಅದ್ರ ಬದಲಾಗಿ ನೀವು ಸಿಂಪಲ್ಲಾಗಿ ನಾವು ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಂಡ್ರೆ ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಎಲ್ಲ ಹೋಮಗಳು, ಷಡ್ದ್ರವ್ಯ ಮಹಾಸುದರ್ಶನ ಹೋಮ, ಮಹಾಕಾಳಭೈರವೇಶ್ವರ ಹೋಮ, ಜೊತೆಗೆ ಕುದೃಷ್ಟಿ ಪರಿಹಾರ ಹೋಮ, ಅಷ್ಟೇ ಅಲ್ಲ ಈ ದೃಷ್ಟಿ ದೋಷದಿಂದ ಮಾಟಮಂತ್ರ ಇತ್ಯಾದಿಗಳಿಂದಾಗಿ ನಿಮಗೆ ಮದುವೆ ಸೆಟ್ ಆಗ್ತಾ ಇದೆ, ಕ್ಯಾನ್ಸಲ್ ಆಗ್ತಾ ಇದೆ, ಮದುವೆ ಫಿಕ್ಸ್ ಆಗ್ತಾ ಇಲ್ಲ, ಜಗಳ ಮನಸ್ತಾಪಗಳಾಗ್ತಾ ಇದೆ, ನಾವು ಸ್ವಯಂವರ ಪಾರ್ವತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಅಥವಾ ಮದುವೆ ಆಗೋಗಿದೆ, ಗಂಡ ಹೆಂಡತಿ ತುಂಬ ಜಗಳ, ಈ ಮಾಟಮಂತ್ರ ದೃಷ್ಟಿದೋಷದಿಂದನೇ ಕರುಂಗಾಲಿ ಮಾಲೆಯನ್ನು ಸ್ವಯಂವರ ಪಾರ್ವತಿ ಹೋಮದಲ್ಲಿ ಎನರ್ಜೈಸ್ ಮಾಡ್ತಾ ಇದ್ದೇವೆ. ಗುರುಬಲ ಇಲ್ಲ, ಗುರುಬಲ ಬೇಕು ಅಥವಾ ಗುರುಬಲ ಇದೆ ಕೆಲಸ ಮಾಡ್ತಾ ಇಲ್ಲ, ಗುರುಶಾಂತಿ ಹೋಮ, ಅಷ್ಟಮ ಶನಿ, ಪಂಚಮ ಶನಿ, ಸಾಡೆ ಸಾತಿ, ಯಾವುದೇ ರೀತಿಯಾದಂತಹ ಶನಿ ಪೀಡೆ ಇದ್ರೂ ಪರಿಹಾರಕ್ಕೆ ಶನಿ ಶಾಂತಿ ಹೋಮ, ನವಗ್ರಹ ಶಾಂತಿ ಹೋಮಗಳಲ್ಲಿ ಅದ್ಭುತವಾದ ಒರಿಜಿನಲ್ ಕರುಂಗಾಲಿ ಮಾಲೆಯನ್ನು ಎನರ್ಜೈಸ್ ಮಾಡ್ತಾ ಮಾಡಿ ಕೊಡ್ತಾ ಇದ್ದೇವೆ. ಸೊ ಜಸ್ಟ್ ಮಾಲೆಯನ್ನು ಧಾರಣೆ ಮಾಡಿಕೊಂಡು ಹೋಮದ ಭಸ್ಮ ಕುಂಕುಮಾರ್ಚನೆ ಕುಂಕುಮ ಹಣೆಯಲ್ಲಿ ಇಟ್ಕೊಂಡ್ರು ಸಾಕು. ಸಿಂಪಲ್ ಪರಿಹಾರವನ್ನು ಹೇಳ್ತಾ ಇದ್ದೀನಿ. ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸವನ್ನು ವಾಟ್ಸಪ್ ಮಾಡ್ಕೊಳ್ಳಿ. ಲೈವಲ್ಲಿ ಮಂಗಳವಾರ ಬೆಳಗ್ಗೆ ಅಮಾವಾಸ್ಯೆ ಲೈವಲ್ಲಿ ನಾನೇ ಖುದ್ದು ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ. ನಿಮ್ಮ ಹೆಸರು ಲೈವಲ್ಲಿ ಸಂಕಲ್ಪ ಮಾಡೋದು ನೀವು ಕೇಳಿಸ್ಕೊಳ್ಬೋದು, ನೋಡ್ಬೋದು ಅದನ್ನು. ಹಾಗೂ ಹತ್ತುವರೆಯಿಂದ ಆಚೆಗೆ ಹೋಮಗಳು ಲೈವ್ ಇರುತ್ತೆ, ಎಲ್ಲ ಹೋಮಗಳು ಲೈವಲ್ಲಿ ನೋಡಬಹುದು. ಪ್ರಸಾದ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಬುಧವಾರ ದಿವಸ ಇಲ್ಲಿಂದ ಕಳಿಸ್ಕೊಟ್ಬಿಡ್ತೇವೆ. ಎಷ್ಟು ಸಿಂಪಲ್ ಆಗಿ ವಿಚಾರಗಳನ್ನು ಮಾಡಿಕೊಡ್ತೇವೆ. ಸೊ ಅದರಿಂದ ದಯವಿಟ್ಟು ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಎಲ್ಲ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಈ ಬಾರಿ ಮತ್ತೆ ಮಿಸ್ ಮಾಡಿಕೊಂಡ್ರೆ ಮತ್ತೆ ಪುನಃ ನಂಗೆ ಒರಿಜಿನಲ್ ಕರುಂಗಾಲಿ ಬೀಡ್ಸ್ನ ಶೇಖರಣೆ ಮಾಡೋದು, ಅದನ್ನು ಕೊಡೋದು ಬಹಳ ಕಷ್ಟ ಆಗ್ಬಿಡುತ್ತೆ. ಸೊ ಆದ್ದರಿಂದ ಮತ್ತೆ ಇನ್ನು ಯಾವಾಗ ಮಾಡ್ತೀವೋ ನಂಗೆ ಗೊತ್ತಿಲ್ಲ. ಸೊ ಬೇಗ ಬೇಗ ಈ ಹೋಮಗಳಲ್ಲಿ ಎನರ್ಜೈಸ್ ಮಾಡಿದಂತಹ ಕರುಂಗಾಲಿ ಮಾಲೆಯೇ ಪವರ್ಫುಲ್ಲು. ಅದು ಹೋಮಲ್ಲಿ ಎನರ್ಜೈಸ್ ಮಾಡಿ ನಿಮ್ಮ ಹೆಸರಲ್ಲಿ ಎನರ್ಜೈಸ್ ಮಾಡಿ ನಿಮಗೆ ಕೊಟ್ಟಾಗ, ನೀವು ಧಾರಣೆ ಮಾಡಿಕೊಂಡಾಗ ಎಷ್ಟು ಪವರ್ಫುಲ್ ಆಗಿರುತ್ತೆ ಅನ್ನೋದು ನೀವು ಯೋಚನೆ ಮಾಡ್ಕೊಳ್ಳಿ. ಯಾಕೆಂದರೆ ನಿಮಗೆ ಬೇರೆ ಎಲ್ಲೇ ಕರುಂಗಾಲಿ ಮಾಲೆ ಸಿಕ್ಕಿದ್ರು ಕೂಡ ನಿಮ್ಮ ಹೆಸರಲ್ಲಿ ಸಂಕಲ್ಪ ಮಾಡಿ ಇಷ್ಟೆಲ್ಲ ಹೋಮಗಳು ಮಾಡಿ ನಿಮಗೆ ಕೊಡೋದು ಸಾಧ್ಯತೆಗಳಿಲ್ಲ, ಅದು ಈ ಒಂದು ದರಕ್ಕೆ. ಸೊ ಅದರಿಂದಾಗಿ ದಯವಿಟ್ಟು ಈ ಅವಕಾಶವನ್ನು ಮಿಸ್ ಮಾಡ್ಕೊಳ್ಬೇಡಿ. ಪ್ರತಿಯೊಬ್ಬರಿಗೂ ತಿಳಿಸಿ, ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ತಿಳಿಸಿ, ಪ್ರತಿಯೊಬ್ಬರಿಗೂ ತಿಳಿಸಿ ಈ ಥರ ವಿಶೇಷವಾಗಿ ಒಂದು ಹೋಮವನ್ನು ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಹೋಮಗಳನ್ನು ಮಾಡಿ ಕುದೃಷ್ಟಿ ಪರಿಹಾರ ಹೋಮ, ಷಡ್ದ್ರವ್ಯ ಸುದರ್ಶನ ಹೋಮ, ಕಾಲಭೈರವೇಶ್ವರ ಹೋಮ, ಸ್ವಯಂವರ ಪಾರ್ವತಿ ಹೋಮ, ಗುರು ಶನಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳಲ್ಲಿ ಎನರ್ಜೈಸ್ ಮಾಡಿ ಕೊಡ್ತಾ ಇದ್ದಾರೆ ಕರುಂಗಾಲಿ ಮಾಲೆಯನ್ನು ಧಾರಣೆ ಮಾಡ್ಕೊಳ್ಳೋಣ ಅಂತ ಹೇಳಿ. ಸೊ ಪ್ರತಿಯೊಬ್ಬರಿಗೂ ತಿಳಿಸಿ ಈ ವಿಚಾರವನ್ನು. ಬೇಗ ಬೇಗ ಏನು ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ವಿಡಿಯೋನ ಶೇರ್ ಮಾಡಿ ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಯಾಕಂದರೆ ಲೈವಲ್ಲಿ ನೀವು ಹೋಮಗಳನ್ನು ನೋಡಬೇಕು. ಒಳ್ಳೇದಾಗಲಿ. ವಿಡಿಯೋ ಇಷ್ಟದ ದಯವಿಟ್ಟು ಲೈಕ್ ಮಾಡಲಿಕ್ಕೂ ಸಹ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ಹ್ರೀಂ ಸ್ಫುರ ಸ್ಫುರ ಪ್ರಸ್ಫುರ ಪ್ರಸ್ಫುರ ಘೋರ ಘೋರ ತರತನ ರೂಪ ಚಟ ಚಟ ಪ್ರಚಟ ಪ್ರಚಟ ಕಹ ಕಹ ವಮ ವಮ ಬಂಧ ಬಂಧ ಘಾತಯ ಘಾತಯ ಹುಂ ಫಟ್. ಓಂ ಹ್ರೀಂ ಸ್ಫುರ ಸ್ಫುರ ಪ್ರಸ್ಫುರ ಪ್ರಸ್ಫುರ ಘೋರ ಘೋರ ತರತನ ರೂಪ ಚಟ ಚಟ ಪ್ರಚಟ ಪ್ರಚಟ ಕಹ ಕಹ ವಮ ವಮ ಬಂಧ ಬಂಧ ಘಾತಯ ಘಾತಯ ಹುಂ ಫಟ್. ಓಂ ಹ್ರೀಂ ಸ್ಫುರ ಸ್ಫುರ ಪ್ರಸ್ಫುರ ಪ್ರಸ್ಫುರ ಘೋರ ಘೋರ ತರತನು ರೂಪ ಚಟ ಚಟ ಪ್ರಚಟ ಪ್ರಚಟ ಕಹ ಕಹ ವಮ ವಮ ಬಂಧ ಬಂಧ ಘಾತಯ ಘಾತಯ ಹುಂ ಫಟ್. ಓಂ ಅಘೋರಾಯ ನಮಸ್ತುಭ್ಯಂ ಘೋರಾಘೋರಧರಾಯ ಚ ಘೋರಮೃತ್ಯುವಿನಾಶಾಯ ಅಘೋರಾಯ ನಮೋ ನಮಃ. ಓಂ ಭೂತಪ್ರೇತಪಿಶಾಚಾದೀನ್ ಭಕ್ಷಯಂತಂ ಮಹಾಪ್ರಭುಂ ಏವಂ ಧ್ಯಾತ್ವಾ ಜಪೇನ್ನಿತ್ಯಂ ರಕ್ಷೋಹಾಗ್ನಿಂ ಸಮಾಹಿತಃ.